ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಮನಗರ ಜಿಲ್ಲೆ ಅಂದಾಕ್ಷಣ ನೆನಪಾಗುವುದು ಅಂದರೆ ಬೆಟ್ಟ ಗುಡ್ಡಗಳ ಸಾಲು. ಇಡೀ ಭಾರತಕ್ಕೆ ಪ್ರಖ್ಯಾತಿ ಗಳಿಸಿದೆ ಈ ಊರು. ವಿಧಾನಸೌಧ ನಿರ್ಮಿಸಿದ ಕೆಂಗಲ್ ಹನುಮಂತಯ್ಯ, ಭಾರತದ ಮಾಜಿ ಪ್ರಧಾನಿ HD Deve Gowda, ಸಾತನೂರಿನ ಪುಂಡರೀಕ ವಿಠಲನೆಂಬ ಶ್ರೇಷ್ಠ ಖ್ಯಾತ ಶಾಸ್ತ್ರೀಯ ಸಂಗೀತ ಗಾಯಕ ವಿದ್ವಾನ್ ನಾರಾಯಣ ಅಯ್ಯಂಗಾರ್ ಸೇರಿದಂತೆ ಇನ್ನು ಮುಂತಾದವರ ಹೆಸರು ನೆನಪಿಗೆ ಬರುತ್ತೆ. ಅಲ್ಲದೆ ರಾಮನಗರ ರಾಮನಿಂದಲೇ ಪ್ರತಿಷ್ಠಾಪಿತವಾದ ನಗರವೆಂತಲೇ ಇಂದಿಗೂ ಚಿರಪರಿಚಿತ. ಅಷ್ಟರ ಮಟ್ಟಿಗೆ ರಾಮನಗರದ ಹೆಸರು ಅಜರಾಮರವಾಗಿರುವಂಥದ್ದು. ರಾಮನಗರವು ಶಿವರಾಮಗಿರಿ, ಸೋಮಗಿರಿ, ಕೃಷ್ಣಗಿರಿ, ಯತಿರಾಜಗಿರಿ, ರೇವಣಸಿದ್ದೇಶ್ವರ, ಸಿಡಿಲಕಲ್ಲು ಹಾಗೂ ಜಲಸಿದ್ದೇಶ್ವರ ಎಂಬ 7 ಭವ್ಯ ಬೆಟ್ಟಗಳಿಂದ ಸುತ್ತುವರೆದಿದೆ. ಇಲ್ಲಿ ರೇಷ್ಮೆಯನ್ನ ಹೆಚ್ಚಾಗಿ ಬೆಳೆಯುವುದರಿಂದ ಈ ಊರು ರೇಷ್ಮೆ ನಗರವೆಂದು ಹೆಸರುವಾಸಿ. ವಿಶ್ವವಿಖ್ಯಾತ ಮೈಸೂರು ರೇಷ್ಮೆ ಸೀರೆಗಳನ್ನ ರಾಮನಗರದ ರೇಷ್ಮೆಯನ್ನ ಬಳಸಿಯೇ ನೇಯಲಾಗತ್ತೆ. ಇಲ್ಲೇ ಜಾನಪದ ಲೋಕವಿದ್ದು ಕರ್ನಾಟಕದ ಜಾನಪದ ಕಲೆ ಹಾಗೂ ಸಂಸ್ಕೃತಿಗೆ ಸಂಬಂಧಪಟ್ಟ ಸಣ್ಣ ವಸ್ತು ಸಂಗ್ರಹಾಲಯವನ್ನ ಇಲ್ಲಿ ನೋಡಬಹುದು. ಈ ಪ್ರದೇಶ ಬೆಟ್ಟಗಳಿಂದ ಸುತ್ತುವರೆದಿದ್ದು ಪರ್ವತಾರೋಹಣ ಪ್ರಿಯರಿಗೆ ಹೇಳಿ ಮಾಡಿಸಿದ ತಾಣ. ರಾಮನಗರವು ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿರೋದ್ರಿಂದ ಇಲ್ಲಿಗೆ ಈ ಎರಡು ನಗರಗಳಿಂದ ರಸ್ತೆಯ ಮೂಲಕ ಸುಲಭವಾಗಿ ತಲುಪಬಹುದು. ಈ ನಗರದಲ್ಲಿಯೇ ಅತಿ ಪುರಾತನವಾದ ದೇವಾಲಯವೊಂದು ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದೆ. ಅದುವೇ ಶ್ರೀರಾಮದೇವರ ಬೆಟ್ಟ. ತ್ರೇತಾಯುಗದಲ್ಲಿ ರಾವಣನನ್ನ ಸಂಹರಿಸಿ ಸೀತಾದೇವಿಯೊಂದಿಗೆ ಪ್ರಭು ಶ್ರೀರಾಮನ ಪಟ್ಟಾಭಿಷೇಕವಾದಂತಹ ಸಂದರ್ಭದಲ್ಲಿ ಇದ್ದಂತಹ ಅದೇ ಭಂಗಿಯಲ್ಲೇ ಸುಗ್ರೀವನಿಂದ ಪ್ರತಿಷ್ಠಾಪನೆ ಆಗಿರುವ ಶ್ರೀ ಪಟ್ಟಾಭಿರಾಮ ಮತ್ತು ಶ್ರೀರಾಮಚಂದ್ರನಿಂದಲೇ ಪ್ರತಿಷ್ಠಾಪಿಸಲ್ಪಟ್ಟಿರುವ ಶ್ರೀರಾಮೇಶ್ವರನನ್ನ ಇಂದಿನ ಸಂಚಿಕೆಯಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಈ ಪುಣ್ಯಕ್ಷೇತ್ರದ ಪೌರಾಣಿಕ ಹಿನ್ನೆಲೆ, ದಂತಕತೆ, ಸ್ಥಳಪುರಾಣ ಹಾಗೂ ಇಲ್ಲಿನ ಖ್ಯಾತಿ ಎಂಥದ್ದು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ, ಹಾಗೆ ಶ್ರೀರಾಮಚಂದ್ರನ ಆಶೀರ್ವಾದ ಕೃಪೆ ನಮ್ಮೆಲ್ಲರ ಮೇಲಿರಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ. ಸ್ನೇಹಿತರೆ, ತ್ರೇತಾಯುಗದಲ್ಲಿ ಶ್ರೀರಾಮ ವನವಾಸ ಕಾಲದಲ್ಲಿ ಸೀತಾ ಲಕ್ಷ್ಮಣ ಸಮೇತರಾಗಿ ಆ ಊರಿನ ದಿಕ್ಕಿನಲ್ಲಿ 5 ಕಿಲೋಮೀಟರ್ ದೂರದಲ್ಲೇ ಇರುವ ಬೆಟ್ಟದ ಮೇಲೆ ಕೆಲ ಕಾಲ ನೆಲೆಸಿದ ಕಾರಣ ಅದು ರಾಮರ ಬೆಟ್ಟ ಎಂದೇ ಪ್ರಖ್ಯಾತಿಯನ್ನು ಪಡೆದುಕೊಳ್ತು. ಹಾಗೆ ಆ ರಾಮರ ಬೆಟ್ಟದಿಂದಾಗಿಯೇ ಈ ಪ್ರದೇಶ ರಾಮನಗರ ಎಂದು ಪ್ರಖ್ಯಾತವಾಯಿತು ಎಂಬ ನಂಬಿಕೆ ಇದೆ. ಬೆಂಗಳೂರಿನಿಂದ ಮೈಸೂರು ಎಕ್ಸ್ಪ್ರೆಸ್ ರಸ್ತೆಯಿಂದ ಬಲ ಭಾಗಕ್ಕೆ ತಿರುಗಿ ಸುಮಾರು 3-4 ಕಿಲೋಮೀಟರ್ ದೂರದ ಕಿರಿದಾದ ರಸ್ತೆಯಲ್ಲಿ ಸಾಗುತ್ತಿದ್ದಂತೆಯೇ ಕೊಂಕಾಣಿ ಬುಡಕಟ್ಟಿನ ಸಣ್ಣ ಸಣ್ಣ ಮನೆ ಮುಂದೆ ಸಾಗಿ ಅಲ್ಲೇ ಸಿಗುವ ಸಣ್ಣ ಕೊಳವನ್ನು ದಾಟುತ್ತಿದ್ದಂತೆಯೇ ರಾಮರ ಬೆಟ್ಟ ಮತ್ತು ರಣಹದ್ದು ಅಭಯಾರಣ್ಯದ ಕಮಾನು ಸಿಗುತ್ತೆ. ಈ ರಾಮದೇವರ ಬೆಟ್ಟವು ಭಾರತದ ಏಕೈಕ ರಣಹದ್ದು ಅಭಯಾರಣ್ಯವಾಗಿದ್ದು, ಸುದೀರ್ಘ ಕಾಲದಿಂದಲೂ ಈಜಿಪ್ಟಿನ ಮತ್ತು ಬಿಳಿ ಬೆಂಬಲಿತ ರಣಹದ್ದುಗಳು ಈ ಪ್ರದೇಶದಲ್ಲಿ ಸುತ್ತುವರೆದಿದ್ದನ್ನು ಗಮನಿಸಿದ ಸರ್ಕಾರ ರಣಹದ್ದುಗಳ ಸಂರಕ್ಷಣೆಗಾಗಿ 2012ರಲ್ಲಿ ಅಧಿಕೃತವಾಗಿ ಸುಮಾರು 346 ಹೆಕ್ಟೇರ್ ಪ್ರದೇಶವನ್ನ ರಣಹದ್ದುಗಳ ರಕ್ಷಿತ ಪ್ರದೇಶವನ್ನಾಗಿ ಮೀಸಲಿರಿಸಿದೆ. ಇಲ್ಲಿನ ಮತ್ತೊಂದು ಕುತೂಹಲಕಾರಿ ವಿಷಯವೇನೆಂದರೆ 1975ರಲ್ಲಿ ತೆರೆಕಂಡಂತಹ ಹಿಂದಿ ಚಿತ್ರರಂಗದ ಬ್ಲಾಕ್ ಬಸ್ಟರ್ ಸಿನಿಮಾ ಆದ ಶೋಲೆ ಇದೇ ಪ್ರದೇಶದಲ್ಲಿ ಚಿತ್ರೀಕರಣಗೊಂಡಿತ್ತು. ಹೀಗೆ ಎರಡು ಬಂಡೆಗಳ ನಡುವಿನಲ್ಲಿರುವ ನೈಸರ್ಗಿಕವಾದ ಕೊಳ ಮತ್ತು ಈ ಎರಡು ದೇವಾಲಯಗಳ ಹಿಂದೆ ತ್ರೇತಾಯುಗದ ಪ್ರಭು ಶ್ರೀರಾಮನ ವನವಾಸ ಕಾಲದ ಕಥೆ ಇದೆ. ವನವಾಸದ ಸಮಯದಲ್ಲಿ ಉತ್ತರದಿಂದ ದಕ್ಷಿಣದ ಕಡೆ ಶ್ರೀರಾಮ, ಸೀತಾ ಮತ್ತು ಲಕ್ಷ್ಮಣರು ಬರುತ್ತಿದ್ದ ಸಂದರ್ಭದಲ್ಲಿ ಈ ಪ್ರದೇಶಕ್ಕೆ ಬರ್ತಾರೆ. ಅಲ್ಲಿ ಅವರಿಗೆ ಆಯಾಸವಾಗತ್ತೆ, ದಣಿವಾಗತ್ತೆ. ಆ ಸಂದರ್ಭ ಶ್ರೀರಾಮಚಂದ್ರ ಅಲ್ಲಿನ ಬಂಡೆಗೆ ಬಾಣ ಪ್ರಯೋಗಿಸಿದಾಗ ಆ ಬಂಡೆ ಸೀಳಿ ಅಲ್ಲೊಂದು ನೈಸರ್ಗಿಕವಾದ ಕೊಳವೊಂದು ಸೃಷ್ಟಿಯಾಯಿತು ಎಂಬ ವೃತ್ತಾಂತವಿದೆ. ಶ್ರೀರಾಮಚಂದ್ರನ ಕೃಪೆಯಿಂದ ನೀರು ಚಿಮ್ಮಿದ ಕಾರಣ ಅದನ್ನ ರಾಮತೀರ್ಥ ಇಲ್ಲವೇ ಧನುಷ್ಕೋಟಿ ತೀರ್ಥ ಅಂತಲೂ ಕರೆಯಲಾಗತ್ತೆ. ಇಷ್ಟು ಎತ್ತರದ ಬೆಟ್ಟದ ಮೇಲಿರುವ ಕೊಳದಲ್ಲಿ ವರ್ಷದ 365 ದಿನವೂ ಎಂತಹ ಬರಗಾಲವಿದ್ದರೂ ಕೂಡ ಬತ್ತದೆ ಇರುವುದು ಇಲ್ಲಿನ ವಿಶೇಷ. ಈ ಅತ್ಯಂತ ಮನೋಹರ ಪರಿಸರದಲ್ಲಿರುವ ಈ ಕೊಳದಲ್ಲಿ ಅದೊಮ್ಮೆ ಸೀತಾಮಾತೆಯು ಜಲಕ್ರೀಡೆ ಆಡುತ್ತಿರುವುದನ್ನು ನೋಡಿ ಆಕಾಶ ಮಾರ್ಗದಲ್ಲಿ ಹೋಗುತ್ತಿದ್ದ ಸಪ್ತ ಋಷಿಗಳು ನೋಡಿ ನಕ್ಕರಂತೆ. ಅದರಿಂದ ಕೋಪಗೊಂಡ ಶ್ರೀರಾಮಚಂದ್ರನು ಅದೇ ಜಲವನ್ನು ಅಭಿಮಂತ್ರಿಸಿ ಆ ಸಪ್ತ ಋಷಿಗಳ ಮೇಲೆ ಪ್ರೋಕ್ಷಣೆ ಮಾಡಿದ ಕಾರಣ ಆ ಸಪ್ತ ಋಷಿಗಳು ಈ ಪ್ರದೇಶದಲ್ಲಿ ಕಲ್ಲಾದರು ಎಂಬ ಪ್ರತೀತಿ ಇದ್ದು, ಅದಕ್ಕೆ ಪುರಾವೆ ಎನ್ನುವಂತೆ ಈ ಬೆಟ್ಟದಲ್ಲಿ ಬೃಹತ್ತಾದ 8 ಉದ್ದನೆಯ ಬಂಡೆಗಳಿದ್ದು, 8ನೆಯ ಬಂಡೆಯು ಮಾರ್ಕಂಡೇಯ ಮಹಾಮುನಿಗಳದ್ದೆಂಬ ಪ್ರತೀತಿ ಇದೆ. ಇನ್ನು ಅದೇ ಸಮಯದಲ್ಲಿ ಕಾಕಾಸುರ ಎಂಬ ರಾಕ್ಷಸನು ಸೀತಾಮಾತೆಯನ್ನ ಕೆಣಕಿದ ಕಾರಣ ಶ್ರೀರಾಮನು ಕಾಕಾಸುರನ ಒಂದು ಕಣ್ಣಿಗೆ ಬಾಣ ಬಿಟ್ಟು ಕಣ್ಣು ಕಿತ್ತು ಹಾಕಿದ ಎಂಬ ಪ್ರತೀತಿ ಇದೆ. ಈ ಕಾರಣದಿಂದಲೇ ಇಲ್ಲಿನ ಪಟ್ಟಾಭಿರಾಮ ದೇವಸ್ಥಾನದ ಎದುರಿಗೆ ಇಂದಿಗೂ ಕೂಡ ಕಾಕಾಸುರನ ವಿಗ್ರಹವನ್ನ ಕಾಣಬಹುದು. ಹೀಗೆ ಕಾಕಾಸುರನ ಸಂಹಾರವಾದ ನಂತರ ಅಂದಿನಿಂದ ಇಂದಿಗೂ ಈ ರಾಮದೇವರ ಬೆಟ್ಟದ ಸುತ್ತಲೂ ಕಾಗೆಗಳ ಹಾರಾಟ ಇಲ್ಲದಿರುವುದು ವಿಶೇಷ. ಈ ಕೊಳದ ಪಕ್ಕದಲ್ಲೇ ಇರುವ ಶ್ರೀರಾಮೇಶ್ವರನ ದೇಗುಲಕ್ಕೂ ಎರಡು ಪೌರಾಣಿಕ ಹಿನ್ನೆಲೆ ಇದೆ. ಒಂದು ಕಥೆಯ ಪ್ರಕಾರ ಶ್ರೀರಾಮ, ಸೀತಾ ಮತ್ತು ಲಕ್ಷ್ಮಣರು ವನವಾಸದಲ್ಲಿ ಈ ಪ್ರದೇಶದಲ್ಲಿ ತಂಗಿದ್ದ ಸಂದರ್ಭದಲ್ಲಿ ಪೂಜಿಸಲು ಶಿವಲಿಂಗವೊಂದನ್ನು ಸ್ಥಾಪಿಸಿದರಂತೆ. ಇಲ್ಲಿನ ಸ್ಥಳ ಪುರಾಣದ ಪ್ರಕಾರವಾಗಿ ಗಮನಿಸಿದಾಗ ರಾಮಾಯಣದ ಮಾಯಾಜಿಂಕೆಯ ಪ್ರಹಸನವಾದ ನಂತರ ಸೀತಾಪಹರಣವಾಗಿ ರಾಮ ಲಕ್ಷ್ಮಣರು ವೈದೇಹಿ ಏನಾದಳು ಎಂದು ಹುಡುಕುತ್ತಿದ್ದ ಸಂದರ್ಭದಲ್ಲಿ ಮತ್ತೊಮ್ಮೆ ಈ ಪ್ರದೇಶಕ್ಕೆ ಬರ್ತಾರೆ. ಆಗ ನಾರದ ಮುನಿಗಳ ಸಲಹೆಯಂತೆ ಇಲ್ಲೊಂದು ಈಶ್ವರನ ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿ 48 ದಿನಗಳ ಕಾಲ ಮಂಡಲ ಪೂಜೆಯನ್ನ ಸಲ್ಲಿಸುವಷ್ಟರಲ್ಲಿಯೇ ಸೀತಾದೇವಿಯನ್ನ ರಾವಣನು ಅಪಹರಿಸಿದ ವಿಷಯ ತಿಳಿದು ಬಂದ ಕಾರಣ ಈ ಲಿಂಗವನ್ನ ರಾಮೇಶ್ವರ ಎಂದು ಕರೆಯಲಾಗತ್ತೆ ಎಂಬ ಪ್ರತೀತಿ ಇದೆ. ನಂತರದ ದಿನಗಳಲ್ಲಿ ಈ ಬೆಟ್ಟದ ಮೇಲಿರುವ ರಾಮೇಶ್ವರ ಮತ್ತು ದೇವಾಲಯದ ರಂಗಮಂಟಪವನ್ನ ಪಾಳೆಗಾರ ಕೆಂಪೇಗೌಡರು ಕಟ್ಟಿಸಿದರೆಂದು ಹೇಳಲಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಟ್ರಸ್ಟಿನ ವತಿಯಿಂದ ಮೆಟ್ಟಿಲುಗಳನ್ನು ಪುನರ್ ನಿರ್ಮಾಣ ಮಾಡಲಾಗಿದ್ದು, ಪಟ್ಟಾಭಿರಾಮನ ದೇವಾಲಯಕ್ಕೆ ಭವ್ಯ ಗೋಪುರವೊಂದನ್ನು ನಿರ್ಮಿಸಲಾಗಿದೆ.
ಇನ್ನು ರಾಮೇಶ್ವರ ದೇವಾಲಯದ ಎದುರಿಗಿನ ಸಣ್ಣದಾದ ಗುಡ್ಡದ ಮೇಲೆ 1994ರಲ್ಲಿ ಶ್ರೀ ಹನುಮಾನ್ ಗಂಟೆ ಮಂಟಪವನ್ನು ನಿರ್ಮಿಸಲಾಗಿದೆ. ಅಲ್ಲಿ ಕೊಂಚ ಕಾಲ ಕುಳಿತರೆ ಸಾಕು, ತಣ್ಣನೆಯ ಆಹ್ಲಾದಕರ ಗಾಳಿಯಿಂದಾಗಿ ಆಯಾಸ ಕ್ಷಣ ಮಾತ್ರದಲ್ಲಿ ಮಾಯವಾಗುತ್ತೆ. ಆ ಹನುಮಾನ್ ಗಂಟೆ ಮಂಟಪದಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಶ್ರೀರಾಮಗಿರಿ ಪುಣ್ಯಕ್ಷೇತ್ರದ ಸುತ್ತಮುತ್ತಲಿನ ವಿಹಂಗಮ ನೋಟ ನಯನ ಮನೋಹರವಾಗಿದೆ. ಇನ್ನು ಈ ರಾಮದೇವರ ಬೆಟ್ಟದ ಪ್ರಮುಖ ಆಕರ್ಷಣೆಯಾದ ಶ್ರೀ ಪಟ್ಟಾಭಿರಾಮ ದೇವಾಲಯದ ಹಿಂದೆಯೂ ಸುಗ್ರೀವನ ಕುರಿತಾದ ಪೌರಾಣಿಕ ಕಥೆ ಕೂಡ ಇದೆ. ಸಾಮಾನ್ಯವಾಗಿ ಎಲ್ಲೆಡೆಯೂ ಶ್ರೀರಾಮ ಸೀತಾ ಲಕ್ಷ್ಮಣರು ನಿಂತಿದ್ದರೆ ರಾಮನ ಪದತಲದಲ್ಲಿ ಆಂಜನೇಯನು ವೀರಾಸನದಲ್ಲಿ ಭಕ್ತಿಯಿಂದ ನಮಿಸುತ್ತಿರುವ ಪ್ರತಿಮೆಯನ್ನು ಕಾಣಬಹುದು. ಇಲ್ಲಿನ ಗರ್ಭಗುಡಿಯಲ್ಲಿ ಶ್ರೀರಾಮ ಕುಳಿತಿರುವ ಭಂಗಿಯಲ್ಲಿದ್ರೆ ಆತನ ತೊಡೆಯ ಮೇಲೆ ಸೀತಾಮಾತೆ ವಿರಾಜಮಾನಳಾಗಿದ್ದಾಳೆ. ಅವರ ಪಕ್ಕದಲ್ಲಿ ವಿನೀತವಾಗಿ ಲಕ್ಷ್ಮಣ ನಿಂತಿದ್ದರೆ ಯಥಾಪ್ರಕಾರ ಶ್ರೀರಾಮನ ಪದತಲದಲ್ಲಿ ರಾಮನ ಪರಮ ಭಕ್ತ ಆಂಜನೇಯ ಕೈ ಮುಗಿದು ಕುಳಿತಿರುವ ಏಕಶಿಲೆಯ ವಿಗ್ರಹ ಅತ್ಯಂತ ಮನೋಹರವಾಗಿದೆ. ಈ ವಿಗ್ರಹದ ಹಿಂದೆ ಕೂಡ ಒಂದು ಪುರಾಣ ಕಥೆ ಇದೆ. ಅದೇನೆಂದ್ರೆ, ರಾವಣನನ್ನ ಸಂಹರಿಸಿದ ನಂತರ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಪಟ್ಟಾಭಿಷೇಕದ ಭಂಗಿಯಾಗಿದ್ದು, ಅದರ ನೆನಪಿನ ಅರ್ಥವಾಗಿ ಸುಗ್ರೀವನು ಅದೇ ರೀತಿಯ ಭಂಗಿಯಲ್ಲಿರುವ ವಿಗ್ರಹವನ್ನ ಅಲ್ಲಿಯೇ ನಿರ್ಮಿಸಿಕೊಂಡ. ಅದನ್ನ ತನ್ನ ಕಿಷ್ಕಿಂದೆಯಲ್ಲಿ ಪ್ರತಿಷ್ಠಾಪನೆ ಮಾಡುವ ಸಲುವಾಗಿ ತೆಗೆದುಕೊಂಡು ಆಕಾಶ ಮಾರ್ಗವಾಗಿ ಬರುತ್ತಿದ್ದಾಗ ಈ ಸುಂದರ ರಮಣೀಯ ಪ್ರದೇಶ ಮತ್ತು ಅಲ್ಲಿನ ಕೊಳವನ್ನ ನೋಡಿ ಆಕರ್ಷಿತನಾಗಿ ಅಲ್ಲಿ ಮೀಯುವ ಸಲುವಾಗಿ ಕೊಳದ ಎದುರಿನ ಎತ್ತರದ ಪ್ರದೇಶದಲ್ಲಿ ತಾನು ತಂದಿದ್ದ ಹನುಮದ ಸಮೇತ ಸೀತಾ ರಾಮ ಲಕ್ಷ್ಮಣರ ಮೂರ್ತಿಯನ್ನಿಟ್ಟು ಕೊಳದತ್ತ ಸಾಗುತ್ತಾನೆ. ಅದೇ ಸಂದರ್ಭದಲ್ಲಿಯೇ ಆ ಪ್ರದೇಶದಲ್ಲಿದ್ದ ಸುಕಾಸುರ ಎಂಬ ರಾಕ್ಷಸ ಸುಗ್ರೀವನ ಮೇಲೆ ದಾಳಿ ಮಾಡ್ತಾನೆ. ಸುಗ್ರೀವ ಮತ್ತು ಸುಕಾಸುರನ ನಡುವೆ ಕಾಳಗ ನಡೆದು ಸುಗ್ರೀವನು ಆ ರಾಕ್ಷಸನನ್ನ ಸಂಹರಿಸಿದ. ತದನಂತರ ಮನಸ್ಸೋ ಇಚ್ಛೆ ಆ ಕೊಳದಲ್ಲಿ ಈಜಾಡಿ ತನ್ನ ಕಿಷ್ಕಿಂದೆಯತ್ತ ಪ್ರಯಾಣ ಬೆಳೆಸಲು ಮುಂದಾಗ್ತಾನೆ. ಆಗ ಅಲ್ಲಿನ ಕಲ್ಲಿನ ಮೇಲಿಟ್ಟಿದ್ದ ಅಯೋಧ್ಯೆಯಿಂದ ತಾನು ತಂದಿದ್ದ ಮೂರ್ತಿಯನ್ನ ತೆಗೆದುಕೊಂಡು ಹೋಗಲು ಪ್ರಯತ್ನಿಸಿದನಾದರೂ ಆ ಮೂರ್ತಿಯನ್ನ ಎತ್ತಲು ಸಾಧ್ಯವೇ ಆಗಲಿಲ್ಲ. ಎಷ್ಟೇ ಪ್ರಯತ್ನಿಸಿದ್ರೂ ಒಂದಷ್ಟು ಅಲುಗಾಡಿಸಲು ಸಾಧ್ಯವಾಗಲಿಲ್ಲ. ಇದನ್ನು ಕಂಡ ಸುಗ್ರೀವ ವಿಚಲಿತನಾದ. ಆಗ ಅಶರೀರವಾಣಿಯೊಂದು ವನವಾಸದ ಸಮಯದಲ್ಲಿ ಶ್ರೀರಾಮ, ಸೀತಾದೇವಿ ಮತ್ತು ಲಕ್ಷ್ಮಣರು ಈ ಪ್ರದೇಶದಲ್ಲಿ ಕೆಲಕಾಲ ನೆಲೆಸಿದ್ದ ಕಾರಣ ಈ ಕ್ಷೇತ್ರ ಪವಿತ್ರವಾಗಿದೆ. ಈ ಕೊಳವು ಕೂಡ ಶ್ರೀರಾಮನಿಂದಲೇ ನಿರ್ಮಿಸಲ್ಪಟ್ಟಿದೆ. ಈ ಪ್ರದೇಶದಲ್ಲಿ ನೀನು ತಂದ ಮೂರ್ತಿಯನ್ನ ಇಟ್ಟ ಕಾರಣ ಅದು ಇಲ್ಲಿಯೇ ಶಾಶ್ವತವಾಗಿ ಪ್ರತಿಷ್ಠಾಪನೆ ಆಗಿದೆ. ಹಾಗಾಗಿ ಅದನ್ನ ಶಾಸ್ತ್ರೋಕ್ತವಾಗಿ ಪೂಜಿಸು ಅಂತ ಹೇಳುತ್ತೆ. ತದನಂತರದಲ್ಲಿ ಶ್ರೀರಾಮರ ಪಟ್ಟಾಭಿಷೇಕದಲ್ಲಿ ತಾನು ನೋಡಿದ ರೂಪದಲ್ಲೇ ಇದ್ದಂತಹ ವಿಗ್ರಹವನ್ನ ಪ್ರತಿಷ್ಠಾಪಿಸಿ ಪೂಜಿಸಿದ ಸುಗ್ರೀವ ಕೆಲ ದಿನಗಳು ಅಲ್ಲಿಯೇ ಶ್ರೀರಾಮನ ಸೇವೆ ಮಾಡಿ ನಂತರ ಕಿಷ್ಕಿಂದಕ್ಕೆ ಮರಳಿದನಂತೆ. ಹಾಗಾಗಿ ಈ ದೇವಾಲಯ ಶ್ರೀ ಪಟ್ಟಾಭಿರಾಮ ದೇವಾಲಯ ಎಂದೇ ಪ್ರಖ್ಯಾತವಾಗಿದೆ. ವರ್ಷದ 365 ದಿನಗಳು ಪ್ರತಿದಿನ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಇಲ್ಲಿ ಶಾಸ್ತ್ರೋಕ್ತವಾಗಿ ಪೂಜೆಗಳು ನಡೀತಾವೆ. ಶನಿವಾರ ಮತ್ತು ಭಾನುವಾರ ಹಾಗೂ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತೆ.
ಆ ದಿನಗಳು ಸಂಜೆ 4 ಗಂಟೆಯವರೆಗೂ ದೇವಸ್ಥಾನ ಭಕ್ತಾದಿಗಳಿಗೆ ತೆರೆದಿರುತ್ತೆ. ಪ್ರತಿ ವರ್ಷದ ಶ್ರಾವಣ ಮಾಸದಲ್ಲಿ ಇಲ್ಲಿ ಅದ್ದೂರಿ ಜಾತ್ರೆ ನಡೆಯುತ್ತೆ. ಹಾಗಾಗಿ ದೇಶ ವಿದೇಶಗಳಿಂದ ಸಹಸ್ರಾರು ಭಕ್ತಾದಿಗಳು ಇಲ್ಲಿಗೆ ಬಂದು ಶ್ರೀರಾಮೇಶ್ವರ ಮತ್ತು ಪಟ್ಟಾಭಿರಾಮನ ಕೃಪಾಶೀರ್ವಾದಕ್ಕೆ ಪಾತ್ರರಾಗ್ತಾರೆ. ವಾರಾಂತ್ಯವಾದ ಶನಿವಾರ ಮತ್ತು ಭಾನುವಾರ ಮಧ್ಯಾಹ್ನ ಸುಮಾರು 12 ಗಂಟೆಯ ಸಮಯಕ್ಕೆ ಮಹಾಮಂಗಳಾರತಿ ಆದ ನಂತರ ಇಲ್ಲಿ ಭಕ್ತಾದಿಗಳಿಗೆ ದಾಸೋಹವಿದ್ದು, ಕಳೆದ ಸುಮಾರು ವರ್ಷಗಳಿಂದಲೂ ಶುಚಿ ರುಚಿಯಾದ ಪ್ರಸಾದವನ್ನ ಟ್ರಸ್ಟಿನ ವತಿಯಿಂದ ವಿತರಣೆ ಮಾಡುತ್ತಿರುವುದು ಶ್ಲಾಘನೀಯ. ಈ ramadevara betta ಸಂರಕ್ಷಿತ ಅರಣ್ಯ ಪ್ರದೇಶವಾಗಿದ್ದು, ಬೆಟ್ಟ ಗುಡ್ಡ ಮತ್ತು ಕಾಡುಗಳಿಂದ ಆವೃತ್ತವಾಗಿರುವ ಕಾರಣ ಶ್ರೀ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳು ಮತ್ತು ಚಾರಣಿಗರು ಹಗಲು ಹೊತ್ತಿನಲ್ಲೇ ಬರುವುದು ಉತ್ತಮ. ಇವಿಷ್ಟು ರಾಮರ ಬೆಟ್ಟದ ಕುರಿತಾದ ಕೆಲವೊಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.